ಕುಮಾರರು ಇವತ್ತಿಗೆ ನಮ್ಮ ಅಗಲಿ ಒಂದು ವರ್ಷ ಕಳೆದೋಗಿದೆ. ಆ ನಿಮಿತ್ತ ಕುರುಬ ಸಮಾಜದ ವತಿಯಿಂದ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ವತಿಯಿಂದ ಮೊದಲನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಾಗೂ ರಕ್ತದಾನ ಶಿಬಿರವನ್ನು ಈ ದಿನ ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸಮಾಜದ ಅಧ್ಯಕ್ಷ ಅಂತ ರಮೇಶ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊಳ್ತೀನಿ. ಆ ರೀತಿ ಈ ಕಾರ್ಯಕ್ರಮಕ್ಕೆ ಟಿ ಶಿವಶಂಕರಪ್ಪನವರ ಧರ್ಮಪತ್ನಿ ಧನಲಕ್ಷ್ಮಿ ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊತೀನಿ. ಹಾಗೂ ಬಗ್ಗಪ್ಪನ ಮಂಜಣ್ಣನವರು ಸಮಾಜ ಹಿರಿಯ ಮುಖಂಡರು, ಅವರು ಸಹ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಕೇಳ್ಕೊತೀನಿ. ಹಾಗೂ ಗೋವಿಂದ ಸ್ವಾಗತವನ್ನ ಬಯಸ್ತಾ ಈ ಒಂದು ಕಾರ್ಯಕ್ರಮ ಪುಷ್ಪಾರ್ಚನೆ ಮೂಲಕ ಉದ್ಘಾಟಿಸಬೇಕು ಅಂತೇಳಿ ವೇದಿಕೆ ಮೇಲೆ ಗಣ್ಯರಿಗೆ ಮನವಿ ಮಾಡ್ತೀನಿ. ಮೇಡಮ್, ನೀವು ಒಂದಿಬ್ರು ಬನ್ನಿ.
ನಾಮಖ್ಯಾತಿಯಾಗಿ ಮರೆಯಲಾರದಂಥ ಕೆಲ ಬಡ ಕುಟುಂಬಗಳಿಗೆ ಸೌಕರ್ಯವನ್ನು ಕೊಟ್ಟು ಅವರು ಶಾಸಕರಾಗಿ ಈ ಒಂದು ಕ್ಷೇತ್ರದಲ್ಲಿ ಟಿ ಎಚ್ ಎಸ್ ಎಂದೇ ಗುರುತು ಪರಿಚಿತರಾಗಿ ನಮ್ಮನ್ನೆಲ್ಲ ಅಗಲಿರೋದು ನಮ್ಮ ಸಮಾಜ ಇವತ್ತು ಬಡವಾಗಿದೆ ಅಂತೇಳಿ ನಾವು ಹೇಳ್ಬೇಕಾಗ್ತೈತೆ. ಇವತ್ತು ಅವರನ್ನು ಕಳ್ಕೊಂಡಂಥ ವ್ಯಕ್ತಿಗಳು ನಾವು ದೌರ್ಭಾಗ್ಯವಂತರಾಗಬೇಕಾ ಆಗಿದ್ದೀವಿ. ಇವತ್ತು ಅವರನ್ನ ಇವತ್ತು ಈ ನಮ್ಮ ಸಮಾಜದ ವತಿಯಿಂದ ಪುಣ್ಯಸ್ಮರಣೆ ಅಂಗವಾಗಿ ರಕ್ತದಾನ ಮಾಡ್ತಿರೋದು ಅತ್ಯಂತ ಸಂತೋಷದ ವಿಚಾರ ಆಗಿದೆ. ಆದರೆ ಮಾರ್ಗದರ್ಶಕರಾದಂಥ ಟಿ ಎಚ್ ಶಿವಶಂಕರಪ್ಪನವರು ಇದ್ದಿದ್ರೆ ಇನ್ನೂ ಅತ್ಯದ್ಭುತವಾದ ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಾಯಿದ್ರು. ಆ ಭಗವಂತ ಯಾಕೋ ನಮ್ಮನ್ನ ನಮ್ಮಿಂದ ಅವರನ್ನ ದೂರ ಮಾಡಿರೋದು ನಮಗೆಲ್ಲ ನೋವಿದೆ. ಇಂಥ ಕಾರ್ಯಕ್ರಮಗಳು ಅವರ ಕುಟುಂಬದಿಂದ ನಡೀತಾ ಇರಲಿ. ಟಿ ಎಚ್ ಶಿವಶಂಕರಪ್ಪನವರ ಕುಟುಂಬದಿಂದ ಒಬ್ಬ ನಾಯಕ ಮುಂದೆ ಇದೇ ರೀತಿ ಸಮಾಜ ಸೇವೆಗೋಸ್ಕರ ಬೆಳೀಲಿ ಅಂತೇಳಿ ನಾನು ಆಶಿಸ್ತಾ ಈ ಸಂದರ್ಭದಲ್ಲಿ ನನಗೊಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ವೇದಿಕೆ ಮೇಲಿರೋ ಗಣ್ಯರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿರೋ ಎಲ್ಲ ಮಾನ್ಯರಿಗೆ ನಮಸ್ಕರಿಸ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ಇಂದಿಗೆ ಒಂದು ವರ್ಷವಾಯಿತು ಆತ್ಮೀಯರನ್ನು ನಾವು ಕಳ್ಕೊಂಡು. ಸಮಾಜದಲ್ಲಿ ಎಷ್ಟೋ ವ್ಯಕ್ತಿಗಳು ನಾವು ಬದುಕಿರೋವಾಗಲೇ ಸತ್ತು ಹೋಗ್ಬಿಟ್ಟಿರ್ತೀವಿ. ಆದರೆ ಇಂಥ ಶ್ರೇಷ್ಠ ವ್ಯಕ್ತಿಗಳು ಅಗಲಿದ ನಂತರವೂ ಎಲ್ಲರ ಮನಸ್ಸಲ್ಲಿ ಶಾಶ್ವತವಾಗಿ ಜೀವಂತವಾಗಿರ್ತಾರೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ಟಿ ಎಚ್ ಶಿವಶಂಕರಪ್ಪನವರು. ಅವರ ಒಂದು ಬಾಲ್ಯದಿಂದಲೂ ಸಹ ಒಂದು ಪುಟ್ಟ ಹೋರಾಟಗಾರರಾಗಿ ಎಲ್ಲಿ ಅನ್ಯಾಯ ಇದೆ ಅದನ್ನು ಧೈರ್ಯದಿಂದ ಪ್ರತಿಭಟಿಸ್ತಕ್ಕಂಥ ಒಂದು ಛಾತಿನ ಹೊಂದಿದ್ದಂಥವ್ರು. ಅವರದೇ ಆದಂಥ ಒಂದು ಸಮುದಾಯದಲ್ಲಿ ಒಂದು ವಿಶೇಷವಾದ ಛಾಪನ್ನ ಇಡೀ ರಾಜ್ಯದಲ್ಲೇ ಹೊತ್ತಂಥ ವ್ಯಕ್ತಿ.
ರಾಜಕೀಯ ನಾಯಕರಿಗೆ ಅತ್ಯಂತ ಆಪ್ತರಾದಂಥವರು, ತರೀಕೆರೆ ಅಭಿವೃದ್ಧಿಯಲ್ಲಿ ಒಂದು ಹೆಚ್ಚಿನ ಪಾತ್ರ ವಹಿಸಿದಂಥವ್ರು. ಮತ್ತು ಒಂದು ಜನಾಂಗೀಯ ವಿಷಯಕ್ಕೆ ಬಂದು ಅಂತಂದ್ರೆ, ಏಳು ಊರಿನ ಬುಡಕಟ್ಟು ಕುರುಬರ ಸಮಾಜದ ಇವತ್ತೇನು ಬೀರದೇವರ ಜಾತ್ರೆ ನಡೆಯುತ್ತೆ, ಅದನ್ನ ಇವಾಗ ನಾವೇನು ಹೊಲ ಬಿತ್ತವು ಹೊಲಕ್ಕಲ್ಲ ಅಂತಕ್ಕಂಥದ್ದನ್ನ ಇವತ್ತು ಹನ್ನೊಂದನೇ ತಾರೀಕು ಚಿಕ್ಕಮಗಳೂರಲ್ಲಿ ಪುಸ್ತಕ ಗ್ರಂಥ ಓಪನ್ ಆಗ್ತಾ ಇದೆ. ಆ ರೀತಿಯಾಗಿ ಕುರುಬರ ಇತಿಹಾಸವನ್ನ ಏಳು ತಲೆಮಾರುಗಳು ಮತ್ತು ಏಳು ಬುಡಕಟ್ಟುಗಳನ್ನು ಒಟ್ಟಿಗೆ ಅವರು ಕ್ರೋಢೀಕರಿಸಿ ನಿಜವಾಗ್ಲೂ ಕುರುಬರಿಗೆ ಗೊತ್ತಿಲ್ಲದಂತಹ ವಿಚಾರಗಳನ್ನ ಬೆಳಕಿಗೆ ತರ್ತಕ್ಕಂಥ ಕೆಲಸ ಮಾಡಿದಂಥ ಒಬ್ಬ ಪುಣ್ಯಾತ್ಮ. ಮತ್ತು ನಗರದ ಅಭಿವೃದ್ಧಿಯಲ್ಲಿ ಬಿಡ್ರಿ, ಬೇಕಾದಷ್ಟು ಆಯಿತು. ಮತ್ತು ಈ ಕುಸ್ತಿ, ಮೈಸೂರು ದಸರಾ ಕುಸ್ತಿ ಬಿಟ್ಟರೆ ಎರಡನೇ ಕುಸ್ತಿ ರಾಜ್ಯದಲ್ಲಿ ಅತ್ಯಂತ ಹೆಸರುವಾಸಿ ಪಡೆದಂಥದ್ದು ನಮ್ಮ ತರೀಕೆರೆ ಜಂಗಿ ಕುಸ್ತಿ, ಬಯಲು ಕುಸ್ತಿ. ಅದಕ್ಕೆ ಪುನಶ್ಚೇತನ ಕೊಟ್ಟು ಇಡೀ ರಾಜ್ಯದಾದ್ಯಂತ ಒಬ್ಬ ಕ್ರೀಡಾಪಟುಗಳಿಗೆ, ಪೈಲ್ವಾನರುಗಳಿಗೆ ಅಖಾಡವನ್ನು ಸಿದ್ಧಪಡಿಸಿ ಅವರುಗಳಿಗೆ ಊಟೋಪಚಾರ ಜೊತೆಗೆ ವಿಶೇಷವಾದ ಪಾರಿತೋಷಕಗಳನ್ನ ಕೊಟ್ಟು ಒಂದು ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟಂಥ ವ್ಯಕ್ತಿ. ಜೊತೆಗೆ ಇಲ್ಲಿಂದ ಆ ಬಂಡಿಗಳು ಏನು ಹೋಗುತ್ತೆ ಜಾತ್ರೆಗೆ, ಅದರ ವಿಶೇಷ ಮೆರುಗು ಕೊಟ್ಟಂಥವರು ಈ ವ್ಯಕ್ತಿಗಳು. ಹಿಂದೆ ಯಾವಾಗಲೂ ಏನೋ ಗಲಾಟೆ ಆಗಿತ್ತು ಅಜ್ಜಂಪುರದವ್ರಿಗೂ ನಮಗೂ, ಹಾಗಾಗಿ ಸ್ವಲ್ಪ ಒಂದು ಭಿನ್ನಾಭಿಪ್ರಾಯಗಳು ಇದ್ದರೆ ಅದನ್ನು ಬೆಸಿಗೆ ಮಾಡಿ ಎಲ್ಲರೂ ನಾವೆಲ್ಲ ಇನ್ನು ಮುಂದೆ ಒಟ್ಟು ಒಗ್ಗಟ್ಟಾಗಿರಬೇಕು, ನಮ್ಮಲ್ಲಿ ಒಡಕು ಬರಬಾರ್ದು ಅಂತಕ್ಕಂಥದ್ದನ್ನು ಮೂಡಿಸಿದಂಥ ವ್ಯಕ್ತಿಗಳಿವರು. ನಾನು ಕೇಳದಂತೆ, ನಾನು ನೋಡಿದಂತೆ ಅಲ್ಲಿನ ಭಾಗದವರು ಇಲ್ಲಿನ ಭಾಗದವ್ರಿಗೊಂದು ಕೊಟ್ಟು ತಗೊಳ್ಳೋಂಥ ಇದಕ್ಕೂ ಒಂದು ವೈರತ್ವ ಬೆಳ್ಕೊಂಡಿತ್ತು. ಅದಕ್ಕೆ ಬೆಸಿಗೆ ಹಾಕಿದಂಥ ವ್ಯಕ್ತಿ ಇವರು. ಇಂಥ ವ್ಯಕ್ತಿನ ನಾವು ಕಳ್ಕೊಂಡಿದ್ರು ಸಹ ಅವರು ಮಾ ಹಾಕಿಕೊಟ್ಟಂತಹ ಏನು ಸಾಮಾಜಿಕ ಸೇವೆ ಇದೆ, ಜೊತೆಗೆ ಒಂದು ಸಾಂಪ್ರದಾಯಿಕ ಸೇವೆ ಇದೆ, ಕ್ರೀಡೆ ಇದೆ, ಊರಿನ ಅಭಿವೃದ್ಧಿ ಜೊತೆಗೆ ಇದೆ, ಒಂದು ದೂರದೃಷ್ಟಿ ಇದೆ, ಸಮುದಾಯದ ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದಿದೆ. ಜೊತೆಗೆ ಎಲ್ಲ ಸಂಘ ಸಂಸ್ಥೆಗಳ ಜೊತೆಗೆ ವಿಶೇಷವಾದಂಥ ಒಡನಾಟ ಇಟ್ಕೊಂಡಿದ್ರು. ಅದು ಗಣಪತಿ ಹಬ್ಬ ಆಗಲಿ, ರಂಜಾನ್ ಹಬ್ಬ ಆಗಲಿ, ಇನ್ನೊಂದು ಕ್ರಿಶ್ಚಿಯನ್ ಹಬ್ಬ ಆಗಲಿ, ಯಾವುದೇ ಹಬ್ಬ ಹರಿದಿನಗಳಾಗಲಿ ಎಲ್ರಿಗೂ ಪ್ರೋತ್ಸಾಹ ಕೊಡ್ತಕ್ಕಂಥ ವ್ಯಕ್ತಿ ಆಗಿದ್ರು. ಅವ್ರ ಹತ್ರ ಇತ್ತೋ ಇಲ್ಲೋ ಗೊತ್ತಿಲ್ಲ, ಕೊಡದೆ ಇದ್ದಾನೆ ಹೇಳ್ಬೇಕು ಅಂತಂದ್ರೆ ನಾನು ಕಂಡಂತೆ, ಬೇರೆಯವ್ರು ನಾನು ದೂಷಣೆ ಮಾಡ್ತಿದ್ದೀನಿ ಅಂತಲ್ಲ, ಯಾವುದೇ ಕಾರ್ಯಕ್ರಮ ನಡೀಲಿ ಮುಂದೆ ಆತಂದು ಒಂದು ಬೋಣಿಗೆ ರೂಪದಲ್ಲಿ.
ಯಾಕೆ ಅವರು ನಾಯಕತ್ವನ ಹಿಡಿದ್ರು ಅಂತ, ಏಕೆ ನಾಯಕರಾದರು, ಹೇಗೆ ನಾಯಕರಾದರು? ವಾಕ್, ವಸತಿ, ವಸ್ತ್ರ, ವಿಚಾರ. ಸುಮ್ಮನೆ ನನಗೆ ಅವರು ಒಂದ್ಸಾರಿ ಸುಮ್ಮನೆ ಮಾತಾಡ್ತಾ ಮಾತಾಡ್ತಾ ಹೇಳ್ತಾರೆ, ಅವರು ಮನೆಯಲ್ಲಿ ಶೇವಿಂಗ್ ಸೋಪ್ ಮುಗಿದೋಗ್ಬಿಟ್ಟಿದೆ ಅಂತ. ಸೋಮಣ್ಣ, ಶೇವಿಂಗ್ ಸೋಪು ಮುಗಿದೋ, ಶೇವಿಂಗ್ ಹಚ್ಕೊತೀವಲ್ಲ ಅದು ಸೋಪ್ ಅದು ಮುಗಿದೋಗ್ಬಿಟ್ಟಿದೆ. ಸರ್, ನೆಕ್ಸ್ಟ್ ಜನ ಕಾಯ್ತಾ ಇದ್ದಾರೆ, ಪದ್ಮರಾಜ್ ಹೊರಗಡೆ ಜನ ಕಾಯ್ತಾ ಇದ್ದಾರೆ, ಬೇಗ ತಕ್ಷಣ ಹೋಗ್ಬೇಕು. ಸೋಮಣ್ಣ ಏನ್ ಮಾಡ್ತಾರೆ ಅವರು?
ಮೈಗೆ ಹಚ್ಕೊತಿದ್ದಲ್ಲ ಸೋಪು, ಆ ಸೋಪೇ ಹಚ್ಕೊಂಡು ಶೇವು. ನೋಡಿ, ಅದು ಯಾಕೆ ನಾನು ಈ ಪ್ರಸಂಗನ ನೆನಪಿಸ್ಕೊಂಡೆ ಬೇಜಾರಾಗೋದಂದ್ರೆ, ಜನಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಇರುವಂತಹ, ಎಲ್ಲಿ ಮಾತಾಡಬೇಕು, ಎಲ್ಲಿಯ ವಸ್ತ್ರ ಹೇಗಿರಬೇಕು, ವಿಚಾರ ಏನಿರುತ್ತೆ, ವಿವೇಕ ಹೇಗಿರ್ತದೆ, ಇದು ನಾಯಕತ್ವದ ಗುಣವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಆ ನಾಯಕತ್ವದ ಗುಣ ಇದೆ ನೋಡಿ. ತರೀಕೆರೆ ತಾಲೂಕಿನಲ್ಲಿ ಅವಿಭಾಜಿತ ಅಜ್ಜಂಪುರ ರವಿ ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಗಲ್ಲಿ ಗಲ್ಲಿಗಳಲ್ಲಿ ಕನ್ನಡ ರಾಜ್ಯೋತ್ಸವದ ಜಾರಿಗೆ ತಂದಂತಹ ಮನುಷ್ಯ ಶಿವಶಂಕರ್. ಯಾಕೆ ಅಂದ್ರೆ ಕನ್ನಡ ಸಾಹಿತ್ಯ, ಕಲೆ, ಸಂಗೀತ, ಶಾಸ್ತ್ರ ಇದೆಯಲ್ಲ, ಯಾರು ಒಬ್ಬರ ಸೊತ್ತಲ್ಲ, ಅದು ಎಲ್ಲರ ಸೊತ್ತು. ಯಾರು ಬೇಕಾದರೂ ರಾಜ್ಯೋತ್ಸವ ಮಾಡ್ಬೋದು. ತಮಿಳರು, ತೆಲುಗರು, ಮುಸಲ್ಮಾನರು, ಬನ್ನಿ ಎಲ್ಲರೂ ಅಂತ ಹೇಳಿ ಕರ್ಕೊಂಡು ಪಾಪ ಆ ಮನುಷ್ಯ. ಅಷ್ಟೇ ಅಲ್ಲ, ಸಾಮಾನ್ಯ ಜನ ಜನಗಳ ಜೊತೆ ಯಾರು ಸಮಾಜ ಧ್ವನಿ ಇರಲ್ವಲ್ಲ ಅವರನ್ನು ಗುರುತಿಸಿ ಕರ್ಕೊಂಡು ಬಂದು ಕರೆದು ಅವರಿಗೆ ಬೆಂತಟ್ಟಿ ಬಾರ ನಾನಿದ್ದೀನಿ ಅಂತ ಸುಮ್ಮನೆ ಒಂದು ಉದಾಹರಣೆ ನಾನು ನಿಮ್ಮ ಜೊತೆ ಹಂಚ್ಕೊತೀನಿ.
ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮದ ಹಾಗೂ ರಕ್ತದಾನ ಶಿಬಿರದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಸಮಾಜದ ಅಧ್ಯಕ್ಷರಾದ ರಮೇಶಣ್ಣನವರೇ ಹಾಗೂ ಹಿರಿಯರಾದ ಮಂಜಣ್ಣನವರೇ, ಗೋವಿಂದಪ್ಪ ಅವರೇ ಹಾಗೂ ಧನಲಕ್ಷ್ಮಕ್ಕ ಅವರೇ ಹಾಗೂ ಇಲ್ಲಿ ಆಗಮಿಸಿರುವಂಥ ಎಲ್ಲ ಶಿವಶಂಕರಪ್ಪನವರ ಅಭಿಮಾನಿಗಳೇ, ಸ್ನೇಹಿತ ಮಿತ್ರರೇ ಹಾಗೂ ಆರೋಗ್ಯ ಶಿಬಿರಕ್ಕೆ ಆಗಮಿಸಿರುವಂಥ ಎಲ್ಲ ನನ್ನ ಸಹೋದರಿಯರೇ, ಶಿವಶಂಕರಪ್ಪನವರು ನಿಜವಾಗ್ಲೂ ಈಗ ವರ್ಮಾ ಸರ್ ಅವರು, ನರೇಂದ್ರನವರು ಹೇಳಿದ್ರು, ನಿಜವಾಗ್ಲೂ ಅವರು ಸಾಂಸ್ಕೃತಿಕ ನಾಯಕನೇ ಅವರು. ಯಾಕೆಂದರೆ ಇವತ್ತು ಸಂಘ ಸಂಸ್ಥೆಗಳು ನಿಜವಾಗ್ಲೂ ಕೂಡ ನಮ್ಮ ತರೀಕೆರೆ ಕ್ಷೇತ್ರದಲ್ಲಿ ಇವತ್ತು ಜೀವಂತವಾಗಿದೆ ಅಂತ ಹೇಳಿದ್ರೆ ಇವತ್ತು ಮಾನ್ಯ ಟಿ ಶಿವಶಂಕರಪ್ಪನ ಕೊಡುಗೆ ಭಾಳ ಇದೆ. ಅದಾದ್ರಲ್ಲಿ ಒಂದು ವರ್ಷ ಅವರನ್ನ ನಮ್ಮನ್ನಾಗಲಿ ಅವರನ್ನಾಗಲಿ ಒಂದು ವರ್ಷ ಆದರೂ ಕೂಡ ಅವರ ಒಂದು ಅಭಿಮಾನ ಮಾಸಿಲ್ಲ. ಯಾಕೆಂದರೆ ಇವತ್ತು ನಾವು ಅಂತರಗಂಗೆ ಜಾತ್ರೆ ಸಂಬಂಧದಲ್ಲಿ ನೋಡಿದ್ವಿ, ಎಲ್ಲ ಹಳ್ಳಿಯಲ್ಲೂ ಕೂಡ ಅವ್ರದ್ದು ಫೋಟೋ ಹಾಕೊಂಡು ಎತ್ತಿನ ಗಾಡೀಲಿ ಓಡಿಸೋಂಥ ಯುವಕರುಗಳಿದ್ದಾರೆ. ಅದೇ ರೀತಿಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಕೂಡ ಕಾರ್ಯಕ್ರಮದಲ್ಲಿ ಅವರು ಭಾವಚಿತ್ರವನ್ನು ಹಾಕಿ ಕಾರ್ಯಕ್ರಮ ಮಾಡಿರೋದು ಕೂಡ ಇದೆ. ಅದೇ ರೀತಿ ಶಿವಶಂಕರಪ್ಪನವರು ಅವ್ರ ಕೊಡುಗೆ ಅಪಾರವಾದದ್ದು. ಯಾಕೆಂದರೆ ಇವತ್ತು ಹಲವಾರು ಯುವಕರುಗಳನ್ನ ಇವತ್ತು ಈ ರಾಜಕೀಯದ ಒಂದು ನಡಿಗೆಯಲ್ಲಿ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಟಿ ಶಿವಶಂಕರಪ್ಪನವರು. ಈಗ ಇವತ್ತು ನಮ್ಮ ರಮೇಶ್ ಅಣ್ಣ ಇರ್ಬೋದು, ಗೋವಿಂದಪುರ ಪ್ರಕಾಶ್ ಅಣ್ಣ ಇರ್ಬೋದು, ಹಲವಾರು ಜನನ ಇವತ್ತು ರಾಜಕೀಯವಾಗಿ ತಂದಂಥವ್ರು ಟಿ ಎಸ್ ಶಿವಶಂಕರಪ್ಪನವರು. ಅದೇ ರೀತಿ ಅವ್ರ ಮಾರ್ಗದರ್ಶನ ಯುವಕರಿಗೆ ಒಂದು ಮಾದರಿಯಾಗಲಿ, ಅವರ ಮಾರ್ಗದರ್ಶನದಲ್ಲಿ ಅವ್ರು ಮಾಡೋಂಥ ಚಟುವಟಿಕೆಗಳನ್ನ ಯುವಕರುಗಳೆಲ್ಲ ಮುಂದುವರ್ಸ್ಕೊಂಡು ಹೋಗ್ತೇವೆ. ಪ್ರತಿ ವರ್ಷ ನರೇಂದ್ರ ಹೇಳ್ದಂಗೆ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಯುವಕರುಗಳು ಒತ್ತನ್ನು ಕೊಟ್ಟು ಅವರ ಒಂದು ಹೆಸರು ಟಿ ಎಚ್ ಎಸ್ ಅನ್ನೋದು ಅಜರಾಮರವಾಗಿ ಇರಲಿ ಅಂತೇಳಿ ಹೇಳ್ತಾ ಅವ್ರು ಮತ್ತೊಮ್ಮೆ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಎಲ್ಲರಿಗೂ ಒಂದ್ಸರಿ ಮಾತು ಮುಗಿಸಿ ನಮಸ್ಕಾರ.
ಶಾಸಕರು, ಮಾಜಿ ಕುರುಬ ಸಮಾಜದ ಅಧ್ಯಕ್ಷರು, ಆದಂಥ ಸನ್ಮಾನ್ಯ ಟಿ ಎ ಶಿವಶಂಕರಪ್ಪನವರ ಪ್ರಥಮ ವರ್ಷದ ಪುಣ್ಯ ಸ್ಮರಣೆಯ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಸಮಾಜದ ಅಧ್ಯಕ್ಷರಾದಂಥ ರಮೇಶ್ ಅವರೇ, ಶ್ರೀಮತಿ ಧನಲಕ್ಷ್ಮಿ ಶಿವಶಂಕರಪ್ಪನವರೇ, ಮಾಂಗಲ್ಯ ಮಂದಿರದ ಅಧ್ಯಕ್ಷರು ಸಮಾಜದ ಹಿರಿಯರಾಗಿರ್ತಕ್ಕಂಥ ಒಗ್ಗಪ್ಪ ಮಂಜಣ್ಣವರೇ, ಮಾಂಗಲ್ಯ ಮಂದಿರದ ಜಾಗದ ದಾನಿಗಳು ಸಮಾಜದ ಮುಖಂಡರು ಆಗಿರ್ತಕ್ಕಂಥ ಗೋವಿಂದಪ್ಪನವರೇ, ಇಲ್ಲಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳೇ, ಹಿರಿಯರೇ, ಕಿರಿಯರೇ, ಮಾಧ್ಯಮ ಮಿತ್ರರೇ, ಎಲ್ಲರ ಸಮಾಜದಲ್ಲಿ ಎಲ್ಲರ ಸ್ಥಾನಮಾನಗಳನ್ನು ನಿರ್ಧರಿಸತಕ್ಕಂಥದ್ದು ಅವರವರ ನಡ ನಡವಳಿಕೆಗಳು, ಅವರ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥದ್ದು ಅವರ ನಡವಳಿಕೆಗಳು. ಸನ್ಮಾನ್ಯ ಟಿ ಎಸ್ ಶಿವಶಂಕರಪ್ಪನವರು ವಿದ್ಯಾರ್ಥಿ ಜೀವನದಿಂದ ನಾಯಕರಾಗಿ ನಾಯಕತ್ವದ ಗುಣಗಳನ್ನು ವಿದ್ಯಾರ್ಥಿ ಜೀವನದಲ್ಲೇ ಗಟ್ಟಿಗೊಳಿಸ್ಕೊಂಡು ಬೆಳೆದಂಥವ್ರು. ಬಹುಶಃ ಅವರು ಡಿಗ್ರಿ ಪದವಿ ಶಿಕ್ಷಣವನ್ನು ಪಡೆಯುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ನಾಯಕರಾಗಿ, ಸಮಾಜದಲ್ಲಿ ಅಗ್ರಪಂಕ್ತಿಯ ನಾಯಕರಾಗಿ ಬೆಳೆದಂಥವ್ರು. ಪುರಸಭಾ ಸದಸ್ಯರಾಗಿ ಬಹುಶಃ ಡಿವಿಷನ್ ಇದ್ದಾಗ ಅತ್ಯಂತ ಹೆಚ್ಚು ಮತಗಳ ಗೆದ್ದಂಥ ಎಲ್ಲ ಅಭ್ಯರ್ಥಿಗಳಿಗಿಂತ ಹೆಚ್ಚು ಮತಗಳನ್ನು ಡಿವಿಷನ್ ಇದ್ದಾಗ ಪಡೆದು ಆ ಒಂದು ಯುವಕರಲ್ಲಿ, ತರೀಕೆರೆ ಯುವಕರಲ್ಲಿ ಛಾಪನ್ನ ಮೂಡಿಸ್ತಾನೆ, ಈ ಯುವಕ ಈ ಕ್ಷೇತ್ರಕ್ಕೆ ಏನಾದ್ರು ಮಾಡ್ತಾನೆ ಅಂತೇಳಿ ಜನಮಾನಸದಲ್ಲಿ ಒಂದು ಹೆಸರನ್ನ ಬಿತ್ತಿದಂತಹ ನಾಯಕ. ಹಾಗೆಯೇ ತೊಂಬತ್ತೈದರ ಪುರಸಭಾ ಚುನಾವಣೆಯಲ್ಲಿ ಜನತಾ ಪರಿವಾರದ ಅಭ್ಯರ್ಥಿಯಾಗಿ ಬಹುಶಃ ಅವರಿಗೆ ಅತ್ಯಂತ ಆತ್ಮೀಯ ಒಡನಾಟ ಇದ್ದಿದ್ದು ಜನತಾ ಪರಿವಾರದ ಜೊತೆ. ಜನತಾ ಪರಿವಾರದಲ್ಲಿ ಸಕ್ರಿಯವಾಗಿ ಸಿದ್ದರಾಮಯ್ಯನ ಜೊತೆಯಲ್ಲಿ ರಾಜಕಾರಣನ ಗುರುತಿಸಿಕೊಂಡು ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ಹೆಜ್ಜೆ ಹೆಜ್ಜೆಗಳನ್ನು ಹಾಕ್ತಾ ರಾಜಕೀಯ ಜೀವನದಲ್ಲಿ ಬೆಳ್ಕೊಂಡು ಬಂದಿದ್ರು. ಹಾಗೇನೆ ಅವರೇನು ತೊಂಬತ್ತೈದರಲ್ಲಿ ಪುರಸಭಾ ಸದಸ್ಯರಾದಂಥ ಸಂದರ್ಭದಲ್ಲಿ ಇಡೀ ಸಮಾಜಕ್ಕೆ ಒಂದು ಶವ ಸಂಸ್ಕಾರ ಮಾಡಲಿಕ್ಕೆ ಜಾಗನೇ ಇಲ್ಲದಂಥ ಸಂದರ್ಭದಲ್ಲಿ ಬಹುಶಃ ನಮ್ಮ ದಳವಾಯಿಕೆರೆ ಯಾವಾಗ ಭರ್ತಿ ಆಗುತ್ತೋ ಆ ಸಂದರ್ಭದಲ್ಲೆಲ್ಲ ಶವನ ಹೂಳ್ಲಿಕ್ಕೆ, ಶವವನ್ನು ಸುಡ್ಲಿಕ್ಕೆ ಸಮಾಜ ಪರಿತಪಿಸಬೇಕಾಗಿತ್ತು. ಅಂತಹ ಸಂದರ್ಭದಲ್ಲಿ ಈ ಅತ್ತಿಗ್ನಾಳ್ ರಸ್ತೆಯಲ್ಲಿರ್ತಕ್ಕಂಥ ಒಂದು ಜಾಗವನ್ನು ಗುರುತಿಸಿ ಆ ಜಾಗಕ್ಕೆ ಒಂದು ಕಾಯಕಲ್ಪವನ್ನು ನೀಡಿ ಸಮಾಜದ ಎಲ್ಲ ಮುಖಂಡರುಗಳನ್ನ ಜೊತೆಗೂಡಿಸಿಕೊಂಡು ಇವತ್ತು ಸುಸಜ್ಜಿತವಾದ ಸಾರ್ವಜನಿಕ ಸ್ಮಶಾನ ಸಮಾಜದ ಕುರುಬ ಸಮಾಜದ್ದು ಹೆಚ್ಚಿನ ಪರ್ಸೆಂಟ್ ಇರ್ಬೋದು, ಅದು ಸಾರ್ವಜನಿಕ ಸ್ಮಶಾನವನ್ನ ಮಾಡೋದ್ರಲ್ಲಿ ಬಹಳ ದೊಡ್ಡ ಶ್ರಮವನ್ನು ಹಾಕ್ತಂತವರು ಸನ್ಮಾನ್ಯ ಟಿ ಎಸ್ ಶಿವಶಂಕರಪ್ಪನವರು. ಅವತ್ತು ಅದನ್ನ ಜಾಗ ಜಾಗಕ್ಕೆ ಖಾತೆಯನ್ನು ಪುರಸಭೆಯಲ್ಲಿ ಖಾತೆಯನ್ನು ಮಾಡಿಸಿ ಸಮಾಜದ ಹೆಸರಲ್ಲಿ ಇವತ್ತಿಗೂ ಸಹ ಸಾರ್ವಜನಿಕ ಸ್ಮಶಾನ ಖಾತೆಯಾಗಿ ಇವತ್ತು ನಡೀತಾ ಇದೆ, ವ್ಯವಸ್ಥಿತವಾಗಿ ನಡೀತಾ ಇದೆ. ಆ ರೀತಿಯ ಛಾಪನ್ನ, ಆ ರೀತಿಯ ಗುರುತಿಸಲ್ಪಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬಂದಿದ್ರು. ಅತ್ಯಂತ ಸುದೀರ್ಘ ವರ್ಷಗಳ ಕಾಲ ಸಮಾಜದ ಅಧ್ಯಕ್ಷರಾಗಿ ಸಮಾಜದ ಕಾರ್ಯಗಳು, ಸಮಾಜದ ಹೋಗು ಆಗುಗಳು, ಸಮಾಜದ ಸ್ವಾಮೀಜಿಗಳ ಪಟ್ಟಾಭಿಷೇಕದ ಕಾರ್ಯಕ್ರಮಗಳಿಂದ ಹಿಡಿದು ಪ್ರತಿಯೊಂದರಲ್ಲೂ ಯಾರು ಅತ್ಯಂತ ಅಗ್ರಪಂಕ್ತಿಯವಾಗಿ ತರೀಕೆರೆಯಲ್ಲಿ ನಿಂತಿದ್ರು ಅಂತ ಹೇಳಿದ್ರೆ ಅದು ಸನ್ಮಾನ್ಯ ಟಿ ಎಸ್ ಶಿವಶಂಕರಪ್ಪನವರು.
ನಿರ್ವಹಿಸಿದಂಥ ಟಿ ಎಸ್ ಶಿವಶಂಕರಪ್ಪನವರ ಪ್ರಥಮ ವರ್ಷದ ಪುಣ್ಯತಿಥಿಯ ಆರಾಧನೆ ಅಂಗವಾಗಿ ಅವರ ಅಭಿಮಾನ ಬಳಗದ ವತಿಯಿಂದ ಏರ್ಪಡಿಸಿರ್ತಕ್ಕಂಥ ರಕ್ತದಾನ ಶಿಬಿರದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಈ ಕುರುಬ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಕೆ ಎಲ್ ರಮೇಶ್ ಅವರೇ, ಹಿರಿಯರು ಮಾರ್ಗದರ್ಶಿಗಳಾಗಿರ್ತಕ್ಕಂಥ ಮಂಜಣ್ಣನವರೇ, ಗೋವಿಂದಪ್ಪನವರೇ ಹಾಗೂ ಶ್ರೀಮತಿ ಆಗಿರ್ತಕ್ಕಂಥ ಧನಲಕ್ಷ್ಮಿ ಶಿವಶಂಕರಪ್ಪನವರೇ, ಈಗಾಗಲೇ ಭಗವಾನ್ ಜಿ ಮಾತನಾಡಿದಂಥ ಸಂದರ್ಭದಲ್ಲಿ ಶಿವಶಂಕರಪ್ಪನವರ ಗುಣಗಾನವನ್ನು ಮಾಡಿದರು. ಟಿ ಎಸ್ ಶಿವಶಂಕರಪ್ಪನವರು ಅತ್ಯಂತ ಸರಳ ಹಾಗೂ ಬಡವರ, ಶ್ರಮಿಕರ ಹಾಗೂ ಕೆಳಸ್ತರದ ಹಂತದ ಜನರ ಸಂಬಂಧವನ್ನು ಅತಿ ಹೆಚ್ಚು ಹೊಂದಿರತಕ್ಕಂಥ ವ್ಯಕ್ತಿ ಶಿವಶಂಕರಪ್ಪನವರಾಗಿದ್ದರು. ಅವರ ಒಂದು ಕಾರ್ಯಕ್ರಮಗಳೇನಿದ್ರು ಸಹ ಮೇಲ್ಪಂಕ್ತಿಯವರಿಗಿರಲಿಲ್ಲ. ಕೇವಲ ಕೆಳಸ್ತರ ಜನತೆಗೆ ಅವರ ಶ್ರೇಯೋಭಿವೃದ್ಧಿಗೆ ಹಗಲಿರುಳು ಶ್ರಮಿಸತಕ್ಕಂಥ ವ್ಯಕ್ತಿ ಟಿ ಎಸ್ ಶಿವಶಂಕರಪ್ಪನವರಾಗಿದ್ದರು. ಯಾಕೆಂದ್ರೆ ಅವರು ಕೂಡ ನಾವು ಕೆಲಸ ಮಾಡಿ ಅವ್ರ ಜೊತೆಯಲ್ಲಿದ್ದು ಅವರ ಕಾರ್ಯವೈಖರಿಗಳನ್ನು ನೋಡಿದ್ದೇವೆ. ಯಾವಾಗಲೂ ಬಡವರ ಪರವಾಗಿ ಇದ್ದಂಥ ಮಹಾನ್ ವ್ಯಕ್ತಿ. ಆ ವ್ಯಕ್ತಿ ಆಗಲಿ ಒಂದು ವರ್ಷ ಆಯಿತು. ಆದರೆ ಅವರ ಸವಿನೆನಪಿಗಾಗಿ ದರ್ಶನ್ ಮತ್ತು ಇತರ ಎಲ್ಲ ಸಂಘ ಸಂಸ್ಥೆಗಳು, ಕನಕ ನೌಕರರ ಬಳಗ, ಜೇನು ವಿವೇಕದ ಸಂಘದವರು ಎಲ್ಲ ಸೇರ್ಕೊಂಡು ಇವತ್ತು ರಕ್ತದಾನ ಶಿಬಿರವನ್ನು ಮಾಡಿದ್ದಾರೆ. ಅತ್ಯಂತ ಸಂತೋಷ ನನಗೊಂದು. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಆರೋಗ್ಯ ತಪಾಸಣೆಯ ಜೊತೆಯಲ್ಲಿ ಈ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಯಾಕೆಂದ್ರೆ ಅವರು ಜನಪರ ಕಾರ್ಯಕ್ರಮಗಳನ್ನು ಮಾಡಿದಂಥ ವ್ಯಕ್ತಿ, ಸಾಮೂಹಿಕವಾಗಿರ್ಬೋದು, ಆಮೇಲೆ ಜನಪದ ನಮ್ಮ ಕಲೆ, ಕ್ರೀಡಾ, ಸಂಸ್ಕೃತಿಗೆ ನಮ್ಮ ಭಗವಾನ್ ಅವರು ಹೇಳಿದಂಗೆ ನಾವು ಯೋಜನೆಗಳ ಮಾಡಿದಂಥ ಸಂದರ್ಭದಲ್ಲಿ ಸಂಪೂರ್ಣ ಜವಾಬ್ದಾರಿಯನ್ನು ಶಿವಶಂಕರಪ್ಪನವರು ವಹಿಸಿದ್ದಾರೆ.
ತಿರುಪತಿ ತಿಮ್ಮಪ್ಪನ ಕರ್ಕೊಂಬಂದು
ಆಮೇಲೆ ಇದು ಮದುವೆ ಕಾರ್ಯಕ್ರಮ ಆರ್ ಎಂ ಸಿ ಆರ್ನಲ್ಲಿ ಇದು ಪದ್ಮಾವತಿ ಕಲ್ಯಾಣ ಮಾಡಿದ್ರಲ್ಲ, ಅದರ ನೇತೃತ್ವವನ್ನು ವಹಿಸಿದ್ರು.
ಹಾ,
ಅತ್ಯಂತ ಕಲ್ಯಾಣ ಮನೋಭಾವದ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಏನು ನಮ್ಮ ಟಿ ಎಸ್ ಶಿವಶಂಕರಪ್ಪನವರು ಇವತ್ತು ಈ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಬೇಕಾಗಿರಲಿಲ್ಲ. ಅವರೇ ಕಟ್ಟಿದಂಥ ಕಲ್ಯಾಣ ಮಂಟಪದಲ್ಲಿ ಅದ್ದೂರಿಯಾಗಿ ನಡೆಸಬೇಕಾಗಿರ್ತಕ್ಕಂಥ ಸಂದರ್ಭ ನಮ್ಗೆ ಒದಗಿ ಬಂದಿತ್ತು. ನಾನಾದ್ರೂ ಕೂಡ ಭಾವಿಸ್ತೇನೆ, ಇವತ್ತು ನಮ್ಮ ಸಂಘದ ಅಧ್ಯಕ್ಷರಿದ್ದಾರೆ, ಮಂಜ ಸರ್ ಇದ್ದಾರೆ, ಗೋವಿಂದಪ್ಪ ಸರ್ ಇದ್ದಾರೆ. ಅವರ ಏನಾದ್ರು ಮನಸ್ಸಿಗೆ ಶಾಂತಿ ಸಿಗಬೇಕು ಅಂದ್ರೆ ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮ ಅವರೇ ಕಟ್ಟಿದ ಕನಸಿನ ಕೂಸಾಗಿದ್ದ ಮಾಂಗಲ್ಯ ಮಂದಿರದಲ್ಲಿ ಇಂಥ ಕಾರ್ಯಕ್ರಮನ ಅದ್ದೂರಿ ತಾಲೂಕಿನಾದ್ಯಂತ ಜನತೆ ಕರೆಸಿ ಅವರಿಗೆ ಆರೋಗ್ಯ ತಪಾಸಣೆ ಮಾಡೋದ್ರ ಮುಖೇನ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇ ಆಗಿದ್ರೆ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಕ್ಕಿತ್ತು ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಯಾಕೆಂದ್ರೆ ಆ ಕಲ್ಯಾಣ ಮಂಟಪ ಕಟ್ಬೇಕಾದ್ರೆ ಶತ್ರುಗಳ ಹತ್ರನೂ ಕೇಳಿದ್ದಾರೆ ಹಣ, ಮನೆ ಮನೆ ಬಾಗಿಲಿಗೆ ಹೋಗಿ ಹಣವನ್ನು ಕೇಳಿ ಅವರು ಹಣ ಸಂಗ್ರಹ ಮಾಡಿ ಅದನ್ನು ಕಲ್ಯಾಣ ಮಂಟಪ ಕಟ್ಟಿದ್ದಾರೆ. ಅಂತ ಕಲ್ಯಾಣ ಮಂಟಪದಲ್ಲಿ ಇವತ್ತು ಇವರ ಪುಣ್ಯಸ್ಮರಣೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಆದ್ರಿಂದ ಮನೆ ಅಧ್ಯಕ್ಷ ಹೇಳ್ತೇನೆ, ಅವರ ಕನಸೇನಿತ್ತು ಅಂದ್ರೆ ಅದು ರೇವಣ ಸಿದ್ದೇಶ್ವರ ಕಲ್ಯಾಣ ಮಂಟಪ ಆಗಬೇಕು, ಅದು ನಮ್ಮ ನಿಮ್ಮ ಕುರುಬ ಸಮಾಜದ ಆಡಳಿತಕ್ಕೆ ಬರಬೇಕು. ಆ ಆಡಳಿತದಿಂದ ಅದನ್ನು ಬರುವ ಆದಾಯದಲ್ಲಿ ಅವರ ಕಾರ್ಯಕ್ರಮಗಳನ್ನು ಮಾಡುವಂಥ ಕೆಲಸ ನಮ್ದಾಗಬೇಕು ಅಂತ ನಾನು ಅವರ ಮನವಿ ಮಾಡ್ಕೊಂತ ಅಧ್ಯಕ್ಷರಲ್ಲಿ ಮತ್ತು ಮಂಜಣ್ಣವರಲ್ಲಿ ಗೋವಿಂದಪ್ಪನವರಲ್ಲಿ ಮನವಿ ಮಾಡ್ಕೊಂತ. ಯಾಕೆಂದ್ರೆ ಗೋವಿಂದಪ್ಪನಲ್ಲಿ ಎ ಟು ಝೆಡ್ ಗೊತ್ತಿದೆ ಮಾಸ್ಟರ್ ಬಿ ಒ ಶಿವಶಂಕರಪ್ಪನವರ. ಅದನ್ನು ಕಟ್ಬೇಕಾದ್ರೆ ಮನೆ ಮನೆ ಬಾಗಿಲಿಗೆ ಹೋಗಿ ಐವತ್ತು ರೂಪಾಯಿ ಕೊಟ್ಟಿರೋದು ಇಸ್ಕೊಂಡಿದ್ದಾರೆ, ಐನೂರು ರೂಪಾಯಿ ಕೊಟ್ಟಿರೋದು ಇಸ್ಕೊಂಡಿದ್ದಾರೆ. ಹೌದಾ ಗೋವಿಂದಪ್ಪ ಸರ್? ಹತ್ತು ರೂಪಾಯಿ ಕೊಟ್ಟಿರೋದು ಇಸ್ಕೊಂಡಿದ್ದಾರೆ. ಅದು ಸರ್ವ ಸಮಾಜದ ಆ ನಿಧಿಯಿಂದ ಆಗಿರ್ತಕ್ಕಂಥ ಕಲ್ಯಾಣ ಮಂಟಪದಲ್ಲಿ ವಿಜೃಂಭಣೆಯಲ್ಲಿ ನಮ್ಮ ಪುಣ್ಯಾತ್ಮ ಶಿವಶಂಕರಪ್ಪನವರ ಕಾರ್ಯಕ್ರಮಗಳು ನಡೀಬೇಕು ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಮುಂದಿನ ದಿನಗಳಲ್ಲಿ ಅದು ಸಮಾಜದ ವ್ಯಕ್ತಿ, ಸಮಾಜದ ಆಸ್ತಿ ಟಿ ಎಚ್ ಶಿವಶಂಕರಪ್ಪನವರು, ಅವರ ವಿಜೃಂಭಣೆ, ಅವರ ಇರುವಿಕೆ, ಅವರ ನೆನಪು, ಅವರ ಕಲ್ಯಾಣ ಮಂಟಪದಲ್ಲಿ ನಡೆಯುವಂಥ ಕೆಲಸಕ್ಕೆ ಮುಂದಿನ ದಿನಗಳಲ್ಲಿ ಎಲ್ಲ ನನ್ನ ಕುಟುಂಬ ಸಮಾಜದ ಬಂಧುಗಳು ಆ ಕಾರ್ಯಕ್ಕೆ ಕೈ ಹಾಕಬೇಕು. ಅದಕ್ಕೆ ರಮೇಶ್ ಅವರು ಮುಂದಾಗ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಆ ಕಾರ್ಯಕ್ರಮ ಯಶಸ್ವಿ ಮಾಡೋಣ. ಮುಂದಿನ ದಿನಗಳಲ್ಲಿ ತರೀಕೆರೆ ತಾಲೂಕಿನಾದ್ಯಂತ ಅವರ ಹೆಸರಲ್ಲಿ ಸಾಮೂಹಿಕ ವಿವಾಹ ಮಾಡೋಣ, ಅವರ ಹೆಸರಲ್ಲಿ.
ಸ್ಮರಣ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದ ಮಂಜಣ್ಣವರೇ,
ಮೈಕ್ ತಗೋ, ಮೈಕ್ ತಗೋ.
ಅಲ್ಲ
ನೀನು ಹಂಗೆ ಮಾತಾಡ್ಬೇಕಾದ್ರೆ ಬೇರೆ ಮಾತಾಡ್ತೀಯ, ಭಾಷಣ ಮಾಡ್ಬೇಕು.
ಮಂಜಣ್ಣವರೇ ಮಂಜಣ್ಣವರೇ ಗೋವಿಂದಪ್ಪನವರೇ, ಧನಲಕ್ಷ್ಮಪ್ಪನವರೇ, ಪತ್ರಿಕಾ ಮಾಧ್ಯಮದವರೇ, ಸ್ನೇಹಿತರೇ ಮತ್ತು ಮೆಗ್ಗಾನ್ ಆಸ್ಪತ್ರೆಯಿಂದ ಬಂದಂಥ ಸಿಬ್ಬಂದಿ ವರ್ಗದವರು, ಶಿವಶಂಕರಪ್ಪನವರ ಬಗ್ಗೆ ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ಭೋಜರಾಜಿಂದ ಹಿಡಿದು ಕೆ ಜಿ ಎಂ ನರೇಂದ್ರ ಅವರು, ಗೋಪಿ ಅವರು, ಫಾರೂಕ್ ಅವರು, ನಾಗೇಶ್ ಸರ್ ಅವರು ಸಾಕಷ್ಟು ವಿವರಣೆ ಹೇಳಿದ್ದಾರೆ. ನಾನು ಶಿವಶಂಕರಪ್ಪನವರ ಜೊತೆಯಲ್ಲಿ ಬೆಳೆದವನು. ಅವರು ಯಾವ ಥರ ಮನಸ್ಥಿತಿ ಇತ್ತು ಅಂತಂದ್ರೆ, ಬೆಳಿಗ್ಗೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು, ಅಣ್ಣ ನಾಳೆ ಏಕಣ್ಣ ಕಾರ್ಯಕ್ರಮ ಯಾರಿಗಿದೆ ಅಂದ್ರೆ ಬರ್ತಾರೆ, ಯಾಕಣ್ಣ ಯಾಕೆ ತಲೆ ಕೆಡಿಸ್ಕೊಂತೀಯ ಅಂತ ಈ ಒಂದು ಸರಳ ರೀತಿಯಲ್ಲಿ ಉತ್ತರವನ್ನು ಕೊಟ್ಟರು. ಸಾವಿರಾರು ಜನ ಕಾರ್ಯಕ್ರಮ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಆಗಿರೋ ಕಾರ್ಯಕ್ರಮನ ಉದಾಹರಣೆ ಬಹಳ ಬಹಳಷ್ಟಿದ್ದಾವೆ.
ಸಮಾಜಕ್ಕೆ ಹುಟ್ಟಿದ ಮೇಲೆ ನಾವೇನಾದ್ರು ಒಂದು ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಸುಮಾರು ಹದಿನಾರು ವರ್ಷಗಳ ಕಾಲ ಸಮಾಜ ಅಧ್ಯಕ್ಷರಾಗಿ ಸಾಕಷ್ಟು ಶ್ರಮವಹಿಸಿ ಇವತ್ತು ನಮ್ಮ ಸಮಾಜದ ಜೊತೆಗೆ ಇತರೆ ಸಮಾಜಗಳನ್ನ ಮುಂಚೂಣಿಯಲ್ಲಿ ತರ್ತಕ್ಕಂಥ ಕೆಲಸವನ್ನ ಯಾರಾದರೂ ನಮ್ಮ ಸಮಾಜದಿಂದ ಮಾಡಿದ್ದಾರೆ ಅಂತಂದ್ರೆ ಅದು ಟಿ ಎಸ್ ಶಿವಶಂಕರಪ್ಪನವರು ಮಾತ್ರ. ಸಮಾಜಕ್ಕೆ ಸಾಕಷ್ಟು ನಮ್ಮ ಸಮಾಜಕ್ಕೆ ಹಿಂದೆ ಬೇರೆ ಸಮಾಜದವರು ಒಂಥರ ಅಸ್ಪೃಶ್ಯತೆ ನೋಡ್ತಾ ಇದ್ರು. ಏನಪ್ಪ ಇವ್ರು ಗಲಾಟೆ ಜನ, ದ್ವೇಷದ ಅಡ್ಡಾಡ್ತಾರೆ.